ರಾಕೇಶ್ ಪೂಜಾರಿ ಅಂತ ಬಂದಾಗ ನೀವು ಅವ್ರನ್ನ ತುಂಬ ಹತ್ರದಿಂದ ನೋಡಿದ್ದೀರಾ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೀರಾ. ಆದರೆ ಪರದೆಯ ಮೇಲೆ ನೋಡಿ, ಟಿ ವಿ ಮೇಲೆ ನೋಡಿ ಅದೆಷ್ಟೋ ಜನ ಆತ ನನ್ನ ಮಗ, ಆತ ಆತ ಇರಬೇಕಿತ್ತು, ಈ ಯಾಕೆ ಹಿಂಗಾಯಿತು ಅಂತ ಇವತ್ತಿಗೂ ಕಣ್ಣೀರನ್ನು ಹಾಕ್ತಿರುವಂಥ ಅದೆಷ್ಟೋ ಮಹಿಳೆಯರಿದ್ದಾರೆ. ಇನ್ನು ಕೂಡ ನಮ್ಮ ಮನೆಗಳಲ್ಲೂ ನಾವು ಗಮನಿಸಿದ್ದೀವಿ. ನಾವು ಛೆ, ನಮ್ಮ ಅಮ್ಮಂದಿರಾಗಿರ್ಬೋದು ಅಥವಾ ಅತ್ತೆ ಆಗಿರ್ಬೋದು, ಇನ್ನೆಲ್ಲರೂ ಕೂಡ ಛೆ ಏನಾಯಿತು ಆ ಹುಡುಗನಿಗೆ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಕಣ್ಣೀರನ್ನು ಹಾಕಿದ್ದಾರೆ. ಸೊ ಅವ್ರನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ, ನಾವು ಕೂಡ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ ಆತ ಅದ್ಭುತ ಕಲಾವಿದ, ಅಪ್ಪಟ ಕನ್ನಡಿಗ, ಅವನೊಂದು ಖುಷಿ ಕೇಳೋಣ, ಅವರ ಹೆಸರನ್ನ ಶಾಶ್ವತವಾಗಿ ಉಳಿಸೋಣ ಅಂತ ಹೇಳಿ ಅವ್ರ ಜೊತೆ ಕಳೆದ ಟೈಮ್ ಬಗ್ಗೆ ಹೇಳೋದಾದ್ರೆ.
ಆ್ಯಕ್ಚುಲಿ ರಾಕೇಶ್ ಫಸ್ಟ್ ಕಾಮಿಡಿ ಕಿಲಾಡಿ ಚಾಂಪಿಯನ್ಶಿಪ್ಪಿಗೆ ಬಂದಾಗ ಅವನು ಮೊದಲು ಬಂದಿದ್ದೆ ನನ್ನ ಟೀಮಿಗೆ. ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಆಗೋದ್ರು ಕೊನೆಯಲ್ಲಿ ಉಳ್ದಿದ್ದ ಅವನು ಒಬ್ಬ, ಅವನನ್ನು ನಮ್ಮ ಟೀಮಿಗೆ ಕೊಟ್ಟರು ಅವರು. ಅವ್ನು ಲಿಟ್ರಲಿ ನನಗೆ ಅವನನ್ನು ನೋಡಬೇಕಾದ್ರೆ ಒಂದು ಒಂದು ಗಿಡ್ಡಕ್ಕೆ ಒಂದು ಮುದ್ದೆ ನೋಡ್ದಂಗೆ ಆಗೋದು ಒಂಥರ. ಇಷ್ಟು ಕುಳ್ಳಕ್ಕೆ ಹಿಂಗೆ ಹಿಂಗೆ ಇಷ್ಟು ಅಮಾಯಕನ ಥರ ಇದಾನಲ್ಲ, ಇವನನ್ನು ಹೆಂಗೆ ಇದು ಇದು ತರೋದು, ಮಾತಾಡ್ತಾನೋ ಇಲ್ವೋ ಇವನು, ನಮ್ಮ ಜೊತೆ ಮಿಂಗಲ್ ಆಗ್ತಾನೋ ಇಲ್ವೋ ಅಂತ ಹೇಳಿ ಆ ಥರ ಫಸ್ಟ್ ಅವ್ನು ನಮ್ಮ ಟೀಮಿಗೆ ಬಂದು ನನಗೆ ಇವತ್ತಿಗೂ ಕೂಡ ನೆನಪಿದೆ. ಅವ್ನನ್ನು ಎಷ್ಟೆಲ್ಲ ಬೈತಿದ್ದೆ ನಾನು, ಎಲ್ಲ ಬೈದ್ಬಿಟ್ಟು ಕೊನೆಗೆ ಅವನನ್ನು ಕೇ ನಾನು ಇಷ್ಟೆಲ್ಲ ಬೈತಾ ಇದ್ದೀನಲ್ಲ, ನಿನಗೆ ರೋಷ ಬರ್ತಾ ಇಲ್ವಾ, ಟ್ರಿಗರ್ ಆಗ್ತಾ ಇಲ್ವಾ, ವಾಪಸ್ ಇವಳಿಗೆ ಏನಾದ್ರು ಬೈಬೇಕು ಅಂತ ಅನಿಸ್ತಾ ಇಲ್ವಾ? ಇಲ್ಲ, ಅದು ನೀವು ನಾನು ಒಳ್ಳೇದಕ್ಕೆ ಬೈಯೋದಲ್ವಾ ಅಂತ. ಥೂ ಹಾಗಲ್ಲ ಕಣೋ, ನಿನಗೇನು ಫೀಲಿಂಗ್ಸ್ ಇದೆ ಅದು ನೀನು ಹೊರಗೆ ಹಾಕಬೇಕು, ಆವಾಗಲೇ ನಮಗೇನಾದರೂ ಆ್ಯಕ್ಟಿಂಗ್ ಬಗ್ಗೆ ಹೇಳೋದಕ್ಕೆ ಕಂಫರ್ಟಬಲ್ ಆಗುತ್ತೆ ಅಂತ ಹೀಗೆಲ್ಲ ಮಾತಾಡ್ತಿದ್ವಿ. ಬರ್ಬರ್ತಾ ಅವ್ನಿಗೆ ಒಂದು ಕಂಫರ್ಟ್ ಝೋನ್ ಕೊಡ್ತಾ ಅವನೇ ಅವನೇ ಅರ್ಥಕೊಳ್ತಾ ಹೋದ. ಲೈಕ್ ಓಕೆ, ನಾನು ನಾನು ಈ ಥರ ಮಾಡ್ತೀನಿ, ಅದು ಸರಿನಾ ಇಲ್ವಾ ನೋಡಿ, ಹಾಗೆ ಹಿಂಗೆ ಅಂತೆಲ್ಲ. ಹೋಗ್ತಾ ಹೋಗ್ತಾ we became like ಮಗ ಮಚ್ಚ ಆ ಥರ ಆಗೋಗ್ಬಿಟ್ವಿ. ಆ್ಯಂಡ್ ಲಿಟ್ರಲಿ ಅವ್ನು ಯಾವತ್ತೂ ನನ್ನನ್ನು ಒಂದು ಹುಡುಗಿ ಥರ ಟ್ರೀಟೇ ಮಾಡ್ತಿರ್ಲಿಲ್ಲ. ಬಗ್ಗಿಸ್ಕೊಂಡು ಹೊಡಿಯೋದು, ಸರಿಯಾಗಿ ಪಟಾರ್ ಪಟಾರ್ ಚಟೀರ್ ಪಟೀರ್ ಅನ್ನಂಗೆಲ್ಲ ಹೊಡಿಯೋದು ಆ ಥರ. ನಾನು ಅದಕ್ಕೆ ನಿಂಗೆ ನಯನ ನಾಜೋಕಿಲ್ವೇನೋ ಲೇ, ನಾನು ಹುಡುಗಿ ಕಣ, ಅಷ್ಟು ಜೋರಾಗಿ ಹೊಡಿತಾರೆ, ನೀನಾ ಹುಡುಗಿನ ಯಾವನಾದರೂ ಹೋಗಿ ಹೇಳ್ಬಿಟ್ಟು ದೊ ಬೇರೆ ಬೇರೆ ಕಡೆಯಿಂದ ನಕ್ಬಿಡ್ತಾರೆ. ಇಷ್ಟು ಕ್ಯಾಶುವಲ್ ಆಗಿದ್ದು ಮನುಷ್ಯ. ಆಮೇಲೆ ಅವನಿಗೆ ಹೆಂಗೆ ಅಂತಂದರೆ, ನನ್ನ ನನ್ನ ಕ್ಯಾರೆಕ್ಟರ್ನ ನಾನು ಯಾವ ಥರ ಇಂಪ್ರೂವೈಸ್ ಮಾಡಿಕೊಂಡ್ರೆ ಜನ ನೋಡ್ತಾರೆ, ಜನರಿಗೆ ಏನು ಇಷ್ಟ ಆಗುತ್ತೆ, ಹೊರಗಡೆಯಿಂದ ತುಂಬ ರಿಸೀವ್ ಮಾಡ್ಕೊಳ್ತಿದ್ದ ಅವನು ಕಮೆಂಟ್ಸ್ಗಳನ್ನ. ಇದು ಚೆನ್ನಾಗಿಲ್ಲ ರಾಕೇಶ್ ಅವರೇ, ಅದು ಚೆನ್ನಾಗಿಲ್ಲ, ಹಂಗೆ ಮಾಡ್ಬೋದಿತ್ತು, ಹಿಂಗೆ ಮಾಡ್ಬೋದು, ಹೌದಾ, okay will give a try ಆ ಥರ. ಆಮೇಲೆ ಅವ್ನು ಕೋಪ ಮಾಡ್ಕೊಂಡಿದ್ದನ್ನು ನಾನು ಸರಿಸುಮಾರು ಎಂಟೊಂಬತ್ತು ವರ್ಷದ ಫ್ರೆಂಡ್ಶಿಪ್ ನಂದು ಒಂದು, ಅವ್ನು ಕೋಪ ಮಾಡ್ಕೊಂಡಿದ್ದನ್ನು ಇದುವರೆಗೂ ನೋಡಿಲ್ಲ ನಾನು. I have never seen him ಆ ಥರ ಆ್ಯಂಗ್ರಿ, ಕೋಪ, ಒಂದು ಮನಸ್ಸು ಛೀ ಹೋಗೋ ಬೇಜಾರು ನೋಡೇ ಇಲ್ಲ ನಾನು. ಅಷ್ಟು ಚೆನ್ನಾಗಿ ಬದುಕಿದ ಮನುಷ್ಯ ಸಡನ್ನಾಗಿ ಅದು ಹಾರ್ಟ್ ಅಟ್ಯಾಕಿಂದನಾ ಅಂತ ಅದು ಅದು ನಂಬಕ್ಕೆ ಆಗ್ತಾ ಇಲ್ಲ. ಈಗ ನಮ್ಗಳ ತಲೇಲಿ ಏನಿರುತ್ತೆ ಹಾರ್ಟ್ ಅಟ್ಯಾಕ್ ಅಂದರೆ, ಒಂದು ಡಿಪ್ರೆಷನ್ ಆಗಿಯೋ ಅಥವಾ ಓವರ್ ಸ್ಟ್ರೆಸ್ ಆಗಿಯೋ ಆ ಥರದ್ದು ಏನೋ ಒಂದು ಒತ್ತಡಕ್ಕೆ ಒತ್ತಡಕ್ಕೆ ಒಳಗಾಗಿ ಆಗೋದು ಹಾರ್ಟ್ ಅಟ್ಯಾಕ್ ಅಂತ. ಬಟ್ ನಾನು ಅವನ್ನ ಯಾವತ್ತೂ ಆ ಥರದ್ದು ಒಂದು ಟೆನ್ಷನಲ್ಲಿ ನೋಡಿರೋದಾಗಲಿ ಅಥವಾ ಅಯ್ಯೋ ಹೆಂಗಪ್ಪ ಲೈಫು ಜೀವನ ಅಯ್ಯೋ ಹಂಗೆಲ್ಲ ಏನಿಲ್ಲ. ದೇವರಿದ್ದಾನೆ, ದೇವರಿದ್ದಾನೆ, ದೇವ್ರು ಕಾಪಾಡ್ತಾನೆ, ನನಗೇನು ಟೆನ್ಷನ್ ಇಲ್ಲ, ನಾನು ಆರಾಮಿರ್ತೀನಿ, ಹಾಗೆ ಹೀಗೆ ಹಾಗೆ ಇದ್ದ. ಅವನಿಗೆ ಚಿಕ್ಕ ಪುಟ್ಟ ಹೆಲ್ತ್ ಇಶ್ಯೂಸ್ ಈಗ ನಮಗಿದ್ದಂಗೆ ಅವನಿಗೂ ಚಿಕ್ಕ ಪುಟ್ಟ ಹೆಲ್ತ್ ಇಶ್ಯೂಸ್ ಇತ್ತು. ಬಟ್ ಅದನ್ನು ಎಷ್ಟು ಕಾನ್ಫಿಡೆಂಟಾಗಿ ಓವರ್ಕಮ್ ಮಾಡ್ತಿದ್ದ ಅಂದರೆ, ಅವನನ್ನು ನೋಡಿ ನಾವು ಎಷ್ಟೋ ಸತಿ ಬದುಕೋದು ಕಲಿತಿದ್ವಿ. ನಾವು ಒಂದು ಸ್ಯಾಡ್ ಸ್ಟೇಟಸ್ ಹಾಕಿದ್ರೆ ಪಟ್ಟಂತ ಫೋನ್ ಬಂದ್ಬಿಡೋದು, ಅವ್ನು ನೋಡಿದ ತಕ್ಷಣ ಕಾಲ್ ಬಂದ್ಬಿಡೋದು, ಏನೇ ನಿಂದು ಸಾವು, ಯಾಕೆ ಹಾಕಿದೆ ಸ್ಟೇಟಸ್ ಅನ್ನೋದನ್ನು ತೆಗೆ ಫಸ್ಟ್, ಇದೆಲ್ಲ ಶೋಕಿ ಮಾಡಬೇಡ ಆಯ್ತಾ ನೀನು, ಹಂಗೆಲ್ಲ ಬೈಯೋನು. ಅಥವಾ ಇಮಿಡಿಯೇಟ್ ಎಷ್ಟು ಗಂಟೆ ರಾತ್ರಿ ಆದರೂ ಸರಿ, ಸ್ವಲ್ಪ ಮೂಡ್ ಆಫ್ ಆಗಿದ್ದಾಳೆ ಅಂದರೆ ಏನಾದ್ರು ಪಿಜ್ಜಾ ಗಿಜ್ಜಾ ತೊಗೊಂಡು ಅವನು, ಪ್ರವೀಣ, ದೀಪಿಕಾ ಎಲ್ಲರೂ ಮನೆಗೆ ಬಂದ್ಬಿಡೋರು. ಏನು ಏನು ಮೂಡ್ ಆಫ್ ನಿನಗೆ, ಏನು ಪ್ರಾಬ್ಲಮ್ ನಿನಗೆ ಅಂದ್ಕೊಂಡು ಮಾತಾಡ್ಸೋಕೆ ಬಂದ್ಬಿಡೋರು. ಇಲ್ಲ ಎಲ್ಲಾರ ಕರ್ಕೊಂಡು ಆಚೆ ಕಡೆ ಹೊಟ್ಟೋಗೋ, ನಡಿ ಶಾಪಿಂಗ್ ಹೋಗೋಣ, ನಡಿ ಸಿನಿಮಾ ನೋಡೋಕೆ ಹೋಗೋಣ, ಹಾಗೆ ಬೇರೆಯವ್ರ ಮನಸ್ಥಿತಿಯನ್ನು ಕೂಡ ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾ ಇದ್ದಂಥ ವ್ಯಕ್ತಿತ್ವ ನಮ್ಮ ರಾಕಿದು. But all of a sudden ಇವತ್ತಿಗೆ ಅವನು ದೈಹಿಕವಾಗಿ ನಮ್ಮ ಜೊತೆಗಿಲ್ಲ ಅಂತ ಅಂದಾಗ ಬಹಳ ಬೇಜಾರಾಗತ್ತೆ.